ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. Welcome to my channel. ಹೊಸ ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ. ಸುಗ್ಗಿಯ ಸಂಭ್ರಮ, ಹಸುಗಳ ಕಿಚ್ಚು ಹಾಯಿಸುವ ಕಾತುರ, ಎಲ್ಲರ ಮನೆ ಮನೆಗೂ ಎಳ್ಳು ಬೆಲ್ಲ ಬೀರಿ ಸಂತಸ ಹಂಚಿಕೊಳ್ಳುವ ಖುಷಿಯೇ ಭಿನ್ನ. ಸಂಕ್ರಾಂತಿ ಹಬ್ಬದ ದಿನ ದಾನ ಮಾಡುವುದರಿಂದ ಪುಣ್ಯ ಪ್ರಾಪ್ತಿಯಾಗುತ್ತದೆ. ವಿಶೇಷವಾಗಿ ಕೆಲವು ವಸ್ತುಗಳನ್ನು ದಾನ ಮಾಡುವುದು ಇನ್ನಷ್ಟು ಶುಭಕರ ಅಂತ ಹೇಳಲಾಗುತ್ತದೆ. ಸಂಕ್ರಾಂತಿಯ ದಿನ ದಾನ ಮಾಡಬಹುದಾದ ವಸ್ತುಗಳು ಯಾವ್ಯಾವುದಪ್ಪ ಅಂದರೆ ಎಳ್ಳು ಮತ್ತು ಬೆಲ್ಲ. ಸಂಕ್ರಾಂತಿಯ ಪ್ರಮುಖ ಅಂಗವಾಗಿರುವ ಎಳ್ಳು ಮತ್ತು ಬೆಲ್ಲವನ್ನು ದಾನ ಮಾಡುವುದು ಸಾಮಾನ್ಯ ಪದ್ಧತಿ. ಇವುಗಳನ್ನು ತಿನ್ನುವುದರಿಂದ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ದಾನ ಮಾಡುವುದರಿಂದ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಕಂಬಳಿಗಳು. ಚಳಿಗಾಲದಲ್ಲಿ ಕಂಬಳಿಗಳನ್ನು ದಾನ ಮಾಡುವುದು ಬಡವರಿಗೆ ಅನುಕೂಲಕರವಾಗುವುದಲ್ಲದೆ ಪುಣ್ಯವನ್ನು ತರುತ್ತದೆ. ಖಾದ್ಯ ವಸ್ತುಗಳು. ಅನ್ನ, ಬೇಳೆ, ಗೋಧಿ ಇತ್ಯಾದಿ ಧಾನ್ಯಗಳನ್ನು ದಾನ ಮಾಡುವುದರಿಂದ ಅನ್ನದಾನದ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಹಣ. ಅಗತ್ಯವಿರುವವರಿಗೆ ಹಣವನ್ನು ದಾನ ಮಾಡುವುದರಿಂದ ಅವರ ಜೀವನದಲ್ಲಿ ಸ್ವಲ್ಪವಾದರೂ ಬದಲಾವಣೆ ತರಬಹುದು. ಬಟ್ಟೆ. ಬಳಕೆಯಾಗದ ಬಟ್ಟೆಗಳನ್ನು ದಾನ ಮಾಡುವುದು ಒಳ್ಳೆಯ ಕೆಲಸ. ದಾನ ಮಾಡುವಾಗ ಗಮನಿಸಬೇಕಾದ ಅಂಶಗಳು: ಶುದ್ಧವಾದ ವಸ್ತುಗಳನ್ನು ದಾನ ಮಾಡಬೇಕು. ದಾನ ಮಾಡುವ ವಸ್ತುಗಳು ಸ್ವಚ್ಛವಾಗಿರಬೇಕು. ದಾನ ಮಾಡುವಾಗ ಪ್ರಾಮಾಣಿಕ ಮನಸ್ಸಿನಿಂದ ದಾನ ಮಾಡಬೇಕು. ನಿಜಕ್ಕೂ ಅಗತ್ಯವಿರುವವರಿಗೆ ದಾನ ಮಾಡಬೇಕು. ಸಂಕ್ರಾಂತಿಯ ದಿನ ದಾನ ಮಾಡಬಾರದ ವಸ್ತುಗಳು: ಕಪ್ಪು ಬಟ್ಟೆ. ಕಪ್ಪು ಬಣ್ಣವನ್ನು ಅಶುಭವೆಂದು ಪರಿಗಣಿಸುವ ಕಾರಣ ಕಪ್ಪು ಬಟ್ಟೆಗಳನ್ನು ದಾನ ಮಾಡುವುದನ್ನು ತಪ್ಪಿಸಬೇಕು. ಬಳಕೆಯಾಗದ ವಸ್ತುಗಳು. ಹಳೆಯ ಮತ್ತು ಬಳಕೆಯಾಗದ ವಸ್ತುಗಳನ್ನು ದಾನ ಮಾಡುವುದನ್ನು ತಪ್ಪಿಸಬೇಕು. ಸಂಕ್ರಾಂತಿಯ ದಿನ ದಾನ ಮಾಡುವುದರಿಂದ ಆಗುವ ಪ್ರಯೋಜನಗಳು: ಪುಣ್ಯಪ್ರಾಪ್ತಿ. ದಾನ ಮಾಡುವುದರಿಂದ ಪುಣ್ಯ ಪ್ರಾಪ್ತಿಯಾಗುತ್ತದೆ. ದಾನ ಮಾಡುವುದರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ದಾನ ಮಾಡುವುದರಿಂದ ಸಮಾಜ ಸೇವೆ ಮಾಡಿದಂತಾಗುತ್ತದೆ. ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತನಾಡೋಣ. ಕಳೆದ ವರ್ಷದ ಎಲ್ಲ ಕಹಿಗಳನ್ನು ಮರೆತು ಸಿಹಿಯಾದ ಮಾತುಗಳ ಮೂಲಕ ಬಾಂಧವ್ಯವನ್ನು ವೃದ್ಧಿಸೋಣ. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು.